Shivamoggaದ ಈದ್ಗಾ ಮೈದಾನದಲ್ಲಿ ಪ್ರತಿಭಟನೆ ನಡೆಸಲು ಮುಸ್ಲಿಂ ಸಂಘಟನೆಯವರು ಮುಂದಾಗಿದ್ದು, ಜಿಲ್ಲಾಡಳಿತಕ್ಕೆ ಅನುಮತಿ ಕೇಳಿದ್ದಾರೆ. ಒಂದು ವೇಳೆ ಪ್ರತಿಭಟನೆ ನಡೆಸಿದ್ರೆ ಶಿವಮೊಗ್ಗದಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಮತ್ತು ಅವರ ಪುತ್ರ ಕೆಇ ಕಾಂತೇಶ್ ಎಚ್ಚರಿಕೆ ನೀಡಿದ್ದಾರೆ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕೂಡ ಅನುಮತಿ ನೀಡಿದ್ರೆ ಹೋರಾಟ ನಡೆಸೋದಾಗಿ ಹೇಳಿದ್ದಾರೆ. ಬೇರೆ ಯಾವುದೇ ಚಟುವಟಿಕೆಗೆ ಎಸ್ಪಿ ಡಿಸಿ ಅವಕಾಶ ಕೊಟ್ರೆ ಅವರೇ ಹೊಣೆಯಾಗುತ್ತಾರೆ ಎಂದು ಈಶ್ವರಪ್ಪ ಹೇಳಿದ್ದಾರೆ.
ಹಿಂದೂಗಳ ಹೋರಾಟದ ಫಲವಾಗಿ ಒಂದು ಬ್ಯಾರಿಕೇಡ್ ಅನ್ನ ಮುಕ್ತಿಗೊಳಿಸಿ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಇದಾದ ನಂತರ ನಾವೆಲ್ಲರೂ ಕೂಡ ಪರಿಸ್ಥಿತಿ ಬಗೆಹರಿತು ಅನ್ನೋಷ್ಟರೊಳಗೆ ನಿನ್ನೆ ಎಲ್ಲ ಮೊನ್ನೆ ಒಂದು ಮಾಹಿತಿ ಬಂದಿದೆ, ಮುಸಲ್ಮಾನರು ಆ ಒಂದು ಜಾಗದಲ್ಲಿ ಒಂದು ಪ್ರೊಟೆಸ್ಟ್ ಮಾಡಬೇಕು ಅನ್ನೋಂಥ ತೀರ್ಮಾನ ಮಾಡಿ ಡಿ ಸಿ ಅವರಿಗೆ ಒಂದು ಮೆಮೊರಾಂಡಮ್ ಕೊಟ್ಟಿದ್ದಾರೆ ಅನ್ನೋಂಥ ಸುದ್ದಿ ಬಂದಿದೆ. ಕಾನೂನು ಬಾಹಿರವಾಗಿ ಈಗಾಗಲೇ ಮಹಾನಗರ ಪಾಲಿಕೆಯಲ್ಲಿ ಏನು ಖಾತೆ ಆಗಿದೆ ಅದನ್ನು ರದ್ದುಗೊ ರದ್ದುಗೊಳಿಸಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಕೂಡ ಒಂದು ಜಾಗದಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಆ ಒಂದು ಸರ್ಕಾರಿ ಭೂಮಿ ಏನಿದೆ ಆ ಸರ್ಕಾರಿ ಭೂಮಿಯಾಗೆ ಉಳಿಬೇಕು. ಮುಂದಿನ ದಿನಗಳಲ್ಲಿ ಆ ಜಾಗ ಯಾರಿಗಾದರೂ ಪ್ರೊಟೆಸ್ಟ್ ಮಾಡಲಿಕ್ಕೋ ಮುಸಲ್ಮಾನರಿಗೆ ಅದಕ್ಕಾದ್ರು ಕೊಟ್ಟರೆ ಇಡೀ ಶಿವಮೊಗ್ಗ ಜಿಲ್ಲೆಯ ರಾಷ್ಟ್ರಭಕ್ತರು ಇರ್ಬೋದು, ನಾವೆಲ್ಲರೂ ಕೂಡ ಅದ್ರ ವಿರುದ್ಧವಾಗಿ ನಿಲ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಜಾಗ ಮುಸಲ್ಮಾನರಿಗೆ ಬಿಟ್ಕೊಡ್ಬಾರ್ದು ಅನ್ನೋಂಥ ತೀರ್ಮಾನ ಮಾಡಿ ಮಹಾನಗರ ಪಾಲಿಕೆ ಕಮಿಷನರ್ ಹತ್ರ ನಾವಿವಾಗ ಒಂದು ಮನವಿ ಕೊಡ್ಲಿಕ್ಕೆ ಕೊಟ್ಟಿದ್ದೀವಿ.
ಅರ್ಜಿ ಹಾಕಿದ್ದಾರೆ ಅಂತ ಪರ್ಮಿಷನ್ ಕೊಟ್ಟಿಯಾರೋ ಬಿಟ್ಟಿಯಾರೋ ಗೊತ್ತಿಲ್ಲ. ಒಂದು ಇದು ಒಂದು ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲದಿದ್ದನ್ನು ಸುಮ್ಮನೆ ಯಾಕೆ ಹೇಳಿ. ಕೊಟ್ಟಿದ್ದರೆ ಅದನ್ನು ಕ್ಯಾನ್ಸಲ್ ಮಾಡಬೇಕು. ಯಾರಪ್ಪನ ಆಸ್ತಿ ಅದು? ಹೆಂಗೆ ಕೊಟ್ಟರು ಕಾರ್ಪೊರೇಷನ್ನವರು? ಅಕ್ರಮವಾಗಿ ಅವರು ಅವ್ರಿಗೆ ಆ ಒಂದು ಭೂಮಿ ಅವರಿಗೆ ಅವ್ರಿಗೆ ಅವ್ರಿಗೆ ಕಾನೂನು ಬಾಹಿರವಾಗಿ ಖಾತೆ ಮಾಡಿಕೊಟ್ಟಿದೆ ಅಂತ ಹಿಂದಿನ ಕಮಿಷನರೇ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳು ಪತ್ರ ಬರೆದಿರ್ಬೇಕಾದ್ರೆ. ಮತ್ತು ಆ ಜಾಗದಲ್ಲಿ ಬೇರೆ ಇನ್ಯಾವುದಕ್ಕೂ ಕೊಡಕೂಡ್ದು ಅಂತ ತೀರ್ಮಾನ ಆಗಿದೆ.
ರಂಜಾನ್ ದಿನ ಯಾವುದೋ ಒಂದು ದಿನ ಹಬ್ಬಕ್ಕೆ ಮಾತ್ರ ಹೆಂಗೆ ಕೊಡ್ತಾರೆ ಹಾಗಾದ್ರೆ ಬೇರೆ ಇದಕ್ಕೆ? ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಕೊಟ್ಟರೆ ಅದನ್ನು ಎಸ್ ಪಿ ಅವರು, ಡಿ ಸಿ ಅವರು, ಕಮ್ ಕಮಿಷನರವರು ಅವರೇ ಅನುಭವಿಸ್ಬೇಕಾಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಕೂಡ ಕೊಡೋಕ್ಕೆ ಇಷ್ಟಪಡ್ತೇನೆ. ಅದು ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. ಕೋರ್ಟ್ ಒಂದು ಆದೇಶ ಮಾಡಿದೆ. ಏನು ಆಟ ಆದೇಶ ಮಾಡಿದೆ? ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲೇ ಯಾವುದೇ ಒಂದು ಪ್ರೊಟೆಸ್ಟ್ ಮಾಡಬೇಕಾದ್ರೆ, ಸಭೆ ಸಮಾರಂಭ ಮಾಡಬೇಕಾದ್ರೆ ಸಂಬಂಧಪಟ್ಟ ಅಧಿಕಾರಿಗಳದ್ದು ಪರ್ಮಿಷನ್ ತಗೋಬೇಕು. ಈ ಉದಾಹರಣೆಗೆ ಮಂಗಳೂರಿನಲ್ಲಿ ಅದಷ್ಟು ದೊಡ್ಡ ಒಂದು ಮೆರವಣಿಗೆ ಮಾಡಿದ್ರು ಮುಸಲ್ಮಾನರು, ನ್ಯಾಷನಲ್ ಹೈವೇನಲ್ಲೇ ಮಾಡಿದ್ರು. ಅದಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಛೀಮಾರಿ ಹಾಕಿದೆ, ನಿಮ್ಮ ಪರ್ಮಿಷನ್ ಇಲ್ಲದೆ ಮಾಡಿದರೆ ಅದ್ರ ಬಗ್ಗೆ ಏನು ಕ್ರಮ ತಗೊಂಡು ತಿಳಿಸ್ಬೇಕು ಅಂತ. ಆ ದಿಕ್ಕಲ್ಲಿ ಈ ಜಾಗ ಅನಧಿಕೃತವಾಗಿ ಕಾನೂನು ಕಾನೂನು ಬಾಹಿರವಾಗಿ ಲೈಸೆನ್ಸ್ ಕೊಟ್ಟಿದೆ ಅನ್ನೋದನ್ನು ಹಿಂದಿನ ಕಮಿಷನರೇ ಕೊಟ್ಟಿರ್ಬೇಕಾದ್ರೆ ಪತ್ರ ಜಿಲ್ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಇವ್ರಿಗೆ ಪರ್ಮಿಷನ್ ಕೊಡ್ತಾರೆ? ಕಾನೂನು ಬಾಹಿರ. ಅದಕ್ಕೆ ಅದನ್ನು ಏನು ಕಮಿಷನರು ಅದನ್ನು.